Hi friends, welcome back to my channel. ಇವತ್ತು ನಾನು ನಿಮಗೆ ಒಂದು ಹೊಸ ವಿಷಯವನ್ನು ಹೇಳುತ್ತೇನೆ, ಚಪಾತಿಯ ವಿಷಯ. ಇದಕ್ಕೆ ನಾವು ಚ ಪುರಿ ಥರ ಮಾಡ್ಕೋಬೇಕು ಫಸ್ಟು. ಇಲ್ಲಿ ನೋಡಿ, ಈ ಥರ ಎರಡು ಚಪಾತಿಯನ್ನು ಒಂದೇ ಒಳಗೆ ಕಳಿಸೋದು ಹೇಗಂತ, ಮಾಡೋದು ಹೇಗಂತ ಹೇಳ್ಕೊಡ್ತೇನೆ ಫ್ರೆಂಡ್ಸು. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ತಾ ಹೋದ್ರಾಯಿತು, ನಮ್ಮ ಚಪಾತಿ ರೆಡಿ ಆಗುತ್ತೆ. ಇಲ್ಲಿ ನೋಡಿ, ಇದೇ ನೋಡಿ ಫ್ರೆಂಡ್ಸು, ಎರಡು ಚಪಾತಿ ರೆಡಿ ಆಗಿದೆ. ಈ ಥರ ಹಿಟ್ಟು ತಗೊಂಡು ಪುರಿ ಆಕಾರದಲ್ಲಿ ಮಾಡಿಟ್ಕೊಳ್ಬೇಕು. ನಂತರ ಇನ್ನೊಂದು ತಗೊಂಡು ಅದೇ ಥರ ಸೈಜ್ ಮಾಡಿಟ್ಕೊಳ್ಬೇಕು. ಇದ್ರ ಮಿಡ್ಲಲ್ಲಿ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಬೇಕು. ನಂತರ ಅದರ ಮೇಲೆ ಇನ್ನೊಂದನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಲಟ್ಸ್ ಲಟ್ಸ್ಬೇಕು. ನೋಡಿ, ಈ ಥರ ಲಟ್ಸ್ತಾ ಹೋಗಬೇಕು. ನಮಗೆ ತುಂಬ ಈಸಿಯಾಗಿ ಆಗುತ್ತೆ. ಕಡಿಮೆ ಟೈಮಲ್ಲಿ ಎರಡು ಚಪಾತಿ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಮಾಡ್ತಾ ಇದ್ದಾರೆ. ನೋಡಿ, ರೆಡಿ ಆಗಿದೆ. ಎರಡು ಚಪಾತಿನೂ ಸಮ ಸರಿಯಾಗಿ ಆಗಿ ರೆಡಿ ಆಗಿದೆ. ಏನೂ ಆಗಲಿಲ್ಲ ನೋಡಿ, ಎರಡು ಚಪಾತಿ ಸರಿಯಾಗಿದೆ. ನಂತರ ತವನ್ನು ನಾವು ಸೊ ಹೀಟ್ ಮಾಡ್ಕೊಳ್ಬೇಕು. ಅದಕ್ಕೆ ನಾವು ಮಾಡಿದ ಚಪಾತಿಯನ್ನು ಹಾಕ್ಕೊಳ್ಬೇಕು. ನೋಡಿ, ಚಪಾತಿಯನ್ನು ಈ ಥರ ಮಾಡಿ ಬಬಲ್ಸ್ ಎಲ್ಲ ಬರ್ತಾ ಇದೆ. ನೋಡಿ, ಚಪಾತಿ ಆಗ್ತಾ ಇದೆ, ರೆಡಿ ಆಗ್ತಾ ಇದೆ. ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನನ್ನ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಮತ್ತು ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಚಪಾತಿ ಈಗ ರೆಡಿಯಾಗಿದೆ ಫ್ರೆಂಡ್ಸ್, ನೋಡಿ.
ಇದು ಚಟ್ನಿ ಜೊತೆ ಮತ್ತು ಸಾಂಬಾರು ಜೊತೆ ಹಚ್ಕೊಂಡು ತಿನ್ನಲಿಕ್ಕೆ ತುಂಬ ರುಚಿಕರವಾಗಿರುತ್ತೆ friends. Thank you for watching.